ಸೈಡ್ ಇಟ್ಕೊಳ್ಳಿ, ಸೈಡ್ ಕೆಳಕ್ಕೆ ಇಟ್ಕೊಳ್ಳಿ, ಕೆಳಕ್ಕೆ ಇಟ್ಕೊಳ್ಳಿ, ಹಿಂದಕ್ಕೆ ಇಟ್ಕೊಳ್ಳಿ.
ಆ? ಮೊದಲನೇದಾಗಿ ರಾಮನಗರ ಮಾಧ್ಯಮ ಅಂದ್ರೆ ಖುಷಿ ಆಗುತ್ತೆ. ಅದೇನೇ ಇರಲಿ, ಒಳ್ಳೆ ಸ್ನೇಹಿತರು, ಒಂಥರ ಅಭಿಮಾನಿಗಳು ಮತ್ತು ವಿಚಾರವಂತರು, ವಿಚಾರಗಳನ್ನ ನಮಗೆ ಅನೇಕ ಸಾರಿ ಹೇಳ್ತಾ ಇರ್ತಾರೆ. ಬಹಳ ಸಂತೋಷ. ಇವತ್ತು ಬಹಳ ಗಂಭೀರವಾಗಿ ಕನ್ನಡ ಚಳುವಳಿ ಹೋರಾಟ ಪಕ್ಷ ಇಡೀ ರಾಜ್ಯಾದ್ಯಂತ ಈಡ್ಗಾಯಿ ಒಡೆಯುವ ಮೂಲಕ ಸಮಗ್ರ ಕನ್ನಡಿಗರ ಬೇಡಿಕೆಗಳನ್ನು ಒತ್ತಾಯಿ ಈಡ್ಗಾಯಿ ಒಡೆಯುವ ಮೂಲಕ ಈ ಮಧ್ಯ ಇಡೀ ದೇಶದಲ್ಲಿ ದುರಂತ ಆಗೋಯ್ತು. ಜಮ್ಮು ಕಾಶ್ಮೀರದಲ್ಲಿ ಬಹಳ ಜನ, ಕರ್ನಾಟಕವೂ ಸೇರಿದಂತೆ ದೇಶದ ಬಹಳ ಜನ, ಅದನ್ನು ಹೇಳಕ್ ಸಾಧ್ಯ ಇಲ್ಲ, ನೋವಾಗುತ್ತೆ. ಆ ರೀತಿ ಅವರನ್ನ ಕೊಂದಾಕಿದ್ದಾರೆ. ಉಗ್ರಗಾಮಿಗಳು ಗುಂಡೊಡೆದು ಕೊಂದಿದ್ದಾರೆ. ನಮ್ಮ ನೆಲದಲ್ಲಿ, ನಮ್ಮ ದೇಶದ ನೆಲದಲ್ಲಿ ಗುಂಡನ್ನು ಒಡೆದು ಕೊಂದಿದ್ದಾರೆ. ಈ ಉಗ್ರಗಾಮಿಗಳು ಮಾಡಿರುವ ಈ ಕೃತ್ಯವನ್ನ ಇಡೀ ನಾಡು ಸಂಪೂರ್ಣವಾಗಿ ಖಂಡಿಸಬೇಕಾಗಿದೆ, ಖಂಡಿಸ್ತೀವಿ. ನಿಮ್ಗೆ ಹೇಳೋದಾದರೆ ಅವತ್ತೇ ಅದರ ಬೆಳಗ್ಗೆನೆ ನಾವು ಬೆಂಗಳೂರಿನಲ್ಲಿ ಸಭೆ ಮಾಡಿ ಖಂಡನೆ ಮಾಡಿದ್ದೀವಿ. ಇಲ್ಲೂ ಅದನ್ನ ಹೇಳ್ತಾ ಇದ್ದೀವಿ. ಇದು ನಿಜಕ್ಕೂ ಬಹಳ ಅತ್ಯಂತ ಗಂಭೀರವಾದ ಪರಿಸ್ಥಿತಿ. ಅವರಿಗೆ ಹತ್ತು ಲಕ್ಷ, ಐದು ಲಕ್ಷ, ಮೂರು ಲಕ್ಷ ಭಿಕ್ಷೆ ಕೊಟ್ಟಂಗೆ ಕೊಡ್ತಾರೆ, ಅದಲ್ಲ. ಅವರಿಗೆ ಗೌರವಯುತವಾಗಿ ಅವರ ಇಡೀ ಜೀವನದ ಪ್ರಶ್ನೆ, ಅವ್ರನ್ನ ಯಾರು ನಂಬ್ಕೊಂಡಿದ್ರು, ಅವ್ರ ಮನೆಗಳ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು, ಇದೆಲ್ಲವನ್ನ ನೋಡಿ ಗಂಭೀರವಾಗಿ ಅವರು ಎಂದೂ ಕಣ್ಣೀರಿಡಬಾರದು. ಆ ರೀತಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೋಡ್ಕೊಳ್ಬೇಕಾಗಿದೆ, ಮಾಡಬೇಕು. ಕನ್ನಡದ ಬೇಡಿಕೆಗಳು ನಿಮ್ಗೆ ಹೇಳೋದಾದ್ರೆ, ಬೆಳಗಾವಿ ಉಳಿಸ್ಬೇಕು, ಬೆಳಗಾವಿ ಉಳಿಸ್ಬೇಕು, ಎಂ ಇ ಎಸ್ ನಿಷೇಧ ಮಾಡಲೇಬೇಕು, ಗಡಿನಾಡು ಬೆಳಗಾವಿ ಅಭಿವೃದ್ಧಿ ಆಗಬೇಕು, ಕನ್ನಡಿಗರಿಗೆ ಉದ್ಯೋಗ, ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ, ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ. ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಬೇಕು. ರಾಮನಗರ ಹೆಸರು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಬಾರ್ದು. ರಾಮನಗರ ಜಿಲ್ಲೆ ಹಾಗೆ ಇರಬೇಕು. ರಾಮನಗರ ಹೆಸರನ್ನು ಇಟ್ಟವರು ಕೆಂಗಲ್ ಹನುಮಂತಯ್ಯನವರು. ಇದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು. ಕನಕಾಪುರ ಹಿಂದೆ ಕಾನ್ಕಾನಹಳ್ಳಿ ಅಂತಿತ್ತು, ಅದನ್ನು ಕನಕಾಪುರ ಮಾಡಿದವರು ಕೆಂಗಲ್ ಹನುಮಂತಯ್ಯನವರು. ಆ ಕಾಲದಲ್ಲಿ ಆಯ್ತು, ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು. ಈ ಗ್ರೇಟರ್ ಬೆಂಗಳೂರು ಅಂತ ಹೇಳಿದ್ರೆ ಇದು ಲೂಟಿ, ಲೂಟಿ ಬೆಂಗಳೂರು ಅಂತ ಇದರ ಹೆಸರು. ಗ್ರೇಟರ್ ಬೆಂಗಳೂರು ಅಂದ್ರೆ ದರೋಡೆ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಅಂತಂದ್ರೆ ತಮಿಳರು, ತೆಲುಗರು, ಮಲಯಾಳಿಗಳು ಮೇಯರ್ ಆಗ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಬೆಂಗಳೂರನ್ನ ನಾಶ ಮಾಡುವ ಚಿಂತನೆ. ಈ ಬಗ್ಗೆ ಸಮಗ್ರ ನಾಡು ಬೆಂಗಳೂರಿನ ಸಮಗ್ರ ಬೆಂಗಳೂರಿನ ಸಂಪೂರ್ಣ ಜನ ನೋಡ್ಬೇಕಾಗಿದೆ. ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ನಗರ ಇಬ್ಬಾಗ ಆಗ್ಬಾರದು. ಅದೇ ರೀತಿ ಬೆಳಗಾವಿ ಯಾವುದೇ ಕಾರಣಕ್ಕೂ ಇಬ್ಬಾಗ ಆಗಬಾರ್ದು. ಬೆಳಗಾವಿ ಇಬ್ಬಾಗ ಆಗ್ಬಾರ್ದು. ಮೆಟ್ರೋ ದರ ಏರಿಕೆ ಆಗಬಾರ್ದು. ಗಡಿನಾಡು ಕೋಲಾರ ಅಭಿವೃದ್ಧಿ ಆಗಬೇಕು. ಮಹದಾಯಿ ಕಳಸಾ ಬಂಡೂರಿ ಕಾರ್ಯಗತ ಆಗಬೇಕು. ಮೇಕೆದಾಟು ಯೋಜನೆ ಆಗಲೇಬೇಕು. ಕೊಪ್ಪಳ ಸುತ್ತ ಯಾವ ಕಾರ್ಖಾನೆಗಳು ಬೇಡವೇ ಬೇಡ. ಕರ್ನಾಟಕದಲ್ಲಿ ಪರಭಾಷೆಯವರ ದಬ್ಬಾಳಿಕೆ ಅತಿಯಾಗಿದೆ. ಕನ್ನಡದ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿರೋದಾದ್ರೆ ಪರಭಾಷೆ ಇರ್ಬೋದು, ಇಲ್ಲ ನಿಮ್ಮ ಗಂಟು ಮೊಟ್ಟೆ ಕಟ್ಟಿ ಊರಿಗೆ ಹೋಗ್ಬೋದು. ಬಿಹಾರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಹಿಂದಿಯವರು ಇರ್ಬೋದು, ತಮಿಳರು ಇರ್ಬೋದು, ತೆಲುಗರು ಇರ್ಬೋದು, ಮಲಯಾಳಿಗಳು ಇರ್ಬೋದು, ಹೊರಡ್ಬೇಕಾಗುತ್ತೆ. ಎಚ್ಚರ, ಹಿಂದಿ ಬೇಡವೇ ಬೇಡ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಹೈವೇದಲ್ಲಿ ಕರ್ನಾಟಕ ಅನ್ಯಾಯ ಆಗಿದೆ. ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ ಆಗ್ಬೇಕು. ಮೆಟ್ರೋದಲ್ಲಿ ಕನ್ನಡಿಗರಿಗೆ ಈ ಸಮಗ್ರ ಕನ್ನಡಿಗರ ಬೇಡಿಕೆಯನ್ನಿಟ್ಟು ಇವತ್ತು ನಾವು ಈಡಿಗಾಯಿ ಹೊಡೆಯುವ ಮೂಲಕ ಸುಮಾರು ಒಂದು ತಿಂಗಳಿಂದಲೂ ಈಡಿಗಾಯಿ ಚಳವಳಿ ಮಾಡ್ತಾ ಇದ್ದೀವಿ. ಮೇ ಮೂವತ್ತನೇ ತಾರೀಕು ಹುಬ್ಬಳ್ಳಿಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ, ಗುಲ್ಬರ್ಗದಲ್ಲಿ, ಬಾಗಲಕೋಟೆಯಲ್ಲಿ, ಬಿಜಾಪುರದಲ್ಲಿ, ರಾಯಚೂರಿನಲ್ಲಿ, ಬಳ್ಳಾರಿಯಲ್ಲಿ, ಕೊಪ್ಪಳದಲ್ಲಿ, ಗದಗ್ನಲ್ಲಿ ಎಲ್ಲ ಕಡೆ ಕಾಯನ್ನ ಒಡೆಯುವ ಮೂಲಕ ತೀವ್ರವಾಗಿ ಹೋರಾಟವನ್ನ ಮಾಡ್ತೇವೆ. ಇದು ಇವತ್ತು ಹೇಳ್ತಾ ಇದ್ದೀನಿ. ಮುಂದಿನ ತಿಂಗಳು ಮೂವತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಕನ್ನಡಕ್ಕಾಗಿ ಹೋರಾಟ ಹುಬ್ಬಳ್ಳಿಯಲ್ಲಿ ಆರಂಭ ಆಗುತ್ತೆ, ಆರಂಭ ಆಗುತ್ತೆ.